ನಮಸ್ಕಾರ ವೀಕ್ಷಕರೇ, JagatNewsKannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಮ್ಮ ಭಾರತದ ರಾಷ್ಟ್ರೀಯ ಸುರಕ್ಷತೆಗೆ ಸಂಬಂಧಪಟ್ಟ ಒಂದು ಅತಿದೊಡ್ಡ ಸುದ್ದಿ ಬಂದಿದೆ. ಇದು ನಮ್ಮ ಭಾರತದ ಪಾಲಿಗೆ ಸಿಹಿ ಸುದ್ದಿಯೋ ಅಥವಾ ಕಹಿ ಸುದ್ದಿಯೋ ಅನ್ನೋದನ್ನು ನೀವು ಡಿಸೈಡ್ ಮಾಡೋದಕ್ಕೆ ಆಗಲ್ಲ. ಯಾಕಂದರೆ ಇದರಲ್ಲಿ ನಮ್ಮ ದೇಶಕ್ಕೆ ಒಳಿತು ಮತ್ತು ಕೆಡುಕು ಎರಡೂ ಕೂಡ ಇದೆ. ಅದು ಹೇಗೆ ಅನ್ನೋದನ್ನು ನಾನು ನಿಮಗೆ ಸರಳವಾಗಿ ಅರ್ಥ ಆಗುವ ಹಾಗೆ ಹೇಳ್ತೀನಿ. ಅದಕ್ಕಾಗಿ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಕೊನೆಗೆ ನಿಮ್ಮ ಅಭಿಪ್ರಾಯವನ್ನು ಕೂಡ ತಪ್ಪದೇ ಕಮೆಂಟ್ ಮಾಡಿ. ಸ್ಕ್ರೀನ್ ಮೇಲೆ ನೀವು ಆರ್ಟಿಕಲ್ ನೋಡ್ತಾ ಇರ್ಬೋದು. ನಮ್ಮ ನೆರೆ ರಾಷ್ಟ್ರವಾದ ಬಾಂಗ್ಲಾದೇಶದ ಸೈನ್ಯವು ಇಟಲಿಯ ಲಿಯಾನಾರ್ಡೋ ಕಂಪನಿಯ ಜೊತೆಗೆ ಮಹತ್ವದ ಅಗ್ರಿಮೆಂಟ್ ಒಂದನ್ನು ಸೈನ್ ಮಾಡಿದೆ. ಅದರ ಪ್ರಕಾರ ಇಟಲಿಯ ಲಿಯಾನಾರ್ಡೋ ಕಂಪನಿಯು ಬಾಂಗ್ಲಾದೇಶದ ವಾಯುಸೇನೆಗೆ ಸುಮಾರು ಹನ್ನೆರಡು Eurofighter Typhoon ವಿಮಾನಗಳನ್ನು ನೀಡೋದಾಗಿ ಹೇಳಿದೆ. ಇದೊಂದು ಫಾಸ್ಟ್ ಟ್ರ್ಯಾಕ್ ಡೆಲಿವರಿ ಮಾದರಿಯ ಅಗ್ರಿಮೆಂಟ್ ಆಗಿದ್ದು, ಹನ್ನೆರಡು ಯುದ್ಧ ವಿಮಾನಗಳ ಜೊತೆಗೆ ಬಾಂಗ್ಲಾದೇಶದಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಅನ್ನು ಕೂಡ ನಿರ್ಮಾಣ ಮಾಡಿ ಅಲ್ಲೇ ಅವುಗಳ ಮೇಂಟೆನೆನ್ಸ್ ಹಾಗೂ ಇನ್ನಿತರ ಸಪೋರ್ಟ್ಗಳನ್ನು ಪ್ರೊವೈಡ್ ಮಾಡೋದಾಗಿ ಹೇಳ್ಕೊಂಡಿದೆ. ಈ ಮೂಲಕ ಬಾಂಗ್ಲಾದೇಶದ ವಾಯುಸೇನೆಯು ಅತ್ಯಂತ ಪರಿಣಾಮಕಾರಿಯಾದ ಡೀಲ್ ಒಂದನ್ನು ಇಟಲಿಯ ಜೊತೆಗೆ ಸೈನ್ ಮಾಡಿದ ಹಾಗಾಗಿದೆ. ಹಾಗಾದರೆ ಯಾವುದು ಈ Eurofighter Typhoon ವಿಮಾನ? ನೀವೆಲ್ಲ F thirty five, Sukhoi fifty seven, Dassault Rafale ಮುಂತಾದ ವಿಮಾನಗಳ ಬಗ್ಗೆ ಹಲವಾರು ಬಾರಿ ಕೇಳಿರ್ತೀರ. ಆದರೆ ಈ ಒಂದು Eurofighter Typhoon ವಿಮಾನಗಳ ಬಗ್ಗೆ ಹೆಚ್ಚಿನ ಸುದ್ದಿಗಳು ಹೊರಗಡೆ ಬರೋದಿಲ್ಲ. ಇದನ್ನು ನೀವು ಯಾವುದೋ ಲೋವರ್ ಕ್ಲಾಸ್ ಚೀಪರ್ ವಿಮಾನಗಳಿರಬೇಕು, ಇಲ್ಲದೆ ಹೋದರೆ ದುಬಾರಿ ಫೈಟರ್ ಜೆಟ್ಗಳನ್ನು ಖರೀದಿ ಮಾಡುವಷ್ಟು ಹಣ ಬಾಂಗ್ಲಾದೇಶದ ಬಳಿ ಎಲ್ಲಿಂದ ಬರುತ್ತೆ ಅಂತ ಅನ್ಕೋಬೇಡಿ. ಈ ವಿಮಾನಗಳು ಎಲ್ಲ ರೀತಿಯಲ್ಲಿ ನಮ್ಮ ರಾಫೇಲ್ ಫೈಟರ್ ಜೆಟ್ಗಳಿಗೆ ಸರಿಸಮನಾದ ಫೋರ್ ಪಾಯಿಂಟ್ ಫೈವ್ ಜನರೇಷನ್ ಮಾದರಿಯ ಅತ್ಯಾಧುನಿಕ ಫೈಟರ್ ಜೆಟ್ಗಳು. ನಿಮ್ಮಲ್ಲಿ ಹಲವಾರು ವರ್ಷಗಳಿಂದ ಡಿಫೆನ್ಸ್ ನ್ಯೂಸ್ಗಳನ್ನು ಫಾಲೋ ಮಾಡ್ತಾ ಇರೋರಿಗೆ ಗೊತ್ತಿರ್ಬೋದು, ನಮ್ಮ ಭಾರತ ಕೂಡ ರಾಫೇಲ್ ವಿಮಾನಗಳನ್ನು ಖರೀದಿಸುವ ಮುಂಚೆ ಇದೇ Eurofighter Typhoon ವಿಮಾನಗಳನ್ನು ಖರೀದಿಸುವ ಬಗ್ಗೆ ದೀರ್ಘಕಾಲ ಮಾತುಕತೆಗಳನ್ನು ನಡೆಸಿತು. ಆದರೆ ಈ ವಿಮಾನಗಳಿಗೆ ಒಬ್ಬಿಬ್ಬರಲ್ಲ, ಹತ್ತಾರು ಮಂದಿ ಅಪ್ಪಂದಿರು. ಅಂದರೆ ಯುರೋಪಿನ ಹತ್ತಾರು ದೇಶಗಳು ಸೇರಿ ಇದನ್ನು ನಿರ್ಮಾಣ ಮಾಡ್ತವೆ. ಈ ವಿಮಾನಗಳ ಒಂದೊಂದು ಬಿಡಿಭಾಗಗಳು ಯುರೋಪಿನ ಒಂದೊಂದು ದೇಶಗಳಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆಗ್ತವೆ. ಹೀಗಿರುವಾಗ ನಾಳೆಯ ದಿನ ನಮ್ಮ ಭಾರತ ಯುರೋಪಿನ ಇಪ್ಪತ್ತೆಂಟು ದೇಶಗಳಲ್ಲಿ ಯಾವುದಾದ್ರೂ ಒಂದು ದೇಶದ ಜೊತೆ ಕಿರಿಕ್ ಮಾಡಿಕೊಂಡ್ರೂ ಕೂಡ ಸಪ್ಲೈ ಚೈನ್ ಇಶ್ಯೂ ಸ್ಟಾರ್ಟ್ ಆಗಿ ಅಗತ್ಯ ಬಿದ್ದಾಗ ನಮಗೆ ಸರಿಯಾದ ಸಮಯಕ್ಕೆ ಬೇಕಾಗುವ ಬಿಡಿಭಾಗಗಳು ಕೂಡ ಸಿಗಲ್ಲ ಅನ್ನೋ ಕಾರಣಕ್ಕೆ ನಮ್ಮ ಭಾರತ ಈ ಒಂದು Eurofighter Typhoon ವಿಮಾನಗಳ ಡೀಲ್ನಿಂದ ಹಿಂದಕ್ಕೆ ಸರಿದು ಫ್ರಾನ್ಸ್ ದೇಶದಿಂದ ರಾಫೇಲ್ ವಿಮಾನಗಳನ್ನು ಖರೀದಿ ಮಾಡಿತ್ತು. ನಿಮಗೆಲ್ಲ ಗೊತ್ತೇ ಇರ್ಬೋದು, ನಾನು ಕೂಡ ನನ್ನ ಹಲವಾರು ವಿಡಿಯೋಗಳಲ್ಲಿ ಹೇಳಿದ್ದೆ, ಯುರೋಪಿಯನ್ ದೇಶಗಳು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಮೇಲಿನ ಕೋಪಕ್ಕೆ ಸಾಲು ಸಾಲು ಎಫ್ ತರ್ಟಿ ಫೈವ್ ವಿಮಾನಗಳ ಡೀಲನ್ನು ಕ್ಯಾನ್ಸಲ್ ಮಾಡಿಕೊಂಡಿವೆ.
ಆ ಎಲ್ಲ ದೇಶಗಳು ಈಗ ಎಫ್ ತರ್ಟಿ ಫೈವ್ ವಿಮಾನಗಳ ಬದಲಿಗೆ ಇದೇ ಯೂರೋಫೈಟರ್ ಟೈಫೂನ್ ವಿಮಾನಗಳನ್ನು ಖರೀದಿ ಮಾಡ್ತಾ ಇವೆ. ಇದರಿಂದ ನೀವು ಅರ್ಥ ಮಾಡ್ಕೊಳ್ಬೋದು ಈ ವಿಮಾನಗಳು ಎಷ್ಟು ಕೆಪೇಬಲ್ ಆಗಿವೆ ಅನ್ನೋದನ್ನು. ಕೇವಲ ಕೆಪೇಬಲ್ ಮಾತ್ರ ಅಲ್ಲ, ದುಬಾರಿಯೂ ಕೂಡ ಆಗಿವೆ. ಇವುಗಳ ಬೆಲೆಯೂ ಕೂಡ ಸರಿಸುಮಾರು ರಾಫೇಲ್ ವಿಮಾನಗಳಷ್ಟೇ ಆಗುತ್ತೆ. ಹಾಗಿದ್ರೂ ಕೂಡ ಇಷ್ಟೊಂದು ದುಬಾರಿ ವಿಮಾನಗಳನ್ನು ಖರೀದಿ ಮಾಡೋದಕ್ಕೆ ಬಾಂಗ್ಲಾದೇಶದ ಬಳಿ ಅಷ್ಟೊಂದು ಹಣ ಎಲ್ಲಿಂದ ಬಂತು? ತಮ್ಮ ದೇಶದ ಫೈಟರ್ ಜೆಟ್ಗಳನ್ನು ಬಿಟ್ಟು ಯುರೋಪಿನ ಫೈಟರ್ ಜೆಟ್ಗಳನ್ನು ಖರೀದಿ ಮಾಡೋದಕ್ಕೆ ಹೋದರೆ ಅಮೆರಿಕ ಮತ್ತು ಚೀನಾ ದೇಶಗಳಂತೂ ಬಾಂಗ್ಲಾದೇಶಕ್ಕೆ ಬಿಡಿಗಾಸನ್ನು ಕೂಡ ಕೊಡಲ್ಲ. ಹೀಗಿರುವಾಗ ಅವರಿಗೆ ಅಷ್ಟೊಂದು ಹಣ ಎಲ್ಲಿಂದ ಬಂತು ಅನ್ನೋ ಅನುಮಾನ ನನಗೂ ಕೂಡ ಕಾಡೋದಕ್ಕೆ ಶುರುವಾಗಿತ್ತು. ಹಾಗಾಗಿ ನಾನು ಆ ಒಂದು ಎಗ್ರಿಮೆಂಟನ್ನು ಸರಿಯಾಗಿ ಸ್ಟಡಿ ಮಾಡೋದಕ್ಕೆ ಶುರು ಮಾಡಿದೆ. ಆಗ ನನಗೆ ಯುರೋಪಿಯನ್ ಕಂಟ್ರಿಗಳು ಬಾಂಗ್ಲಾದೇಶಕ್ಕೆ ಈ ಒಂದು ವಿಮಾನವನ್ನು ಸಾಲದ ರೂಪದಲ್ಲಿ ಕೊಡ್ತಾ ಇದ್ದಾರೆ ಅನ್ನೋದು ಗೊತ್ತಾಯಿತು. ಅಂದರೆ ಬಾಂಗ್ಲಾದೇಶ ಆಗಾಗ ಸಣ್ಣ ಸಣ್ಣ ಕಂತುಗಳ ಮುಖಾಂತರ ಈ ವಿಮಾನಗಳ ಪೇಮೆಂಟನ್ನು ಮಾಡ್ತಾ ಇರಬೇಕಾಗುತ್ತೆ. ಸ್ನೇಹಿತರೆ, ಈಗ ವಿಷಯ ಇರೋದು ಬಾಂಗ್ಲಾದೇಶದ ಈ ಒಂದು ಯುರೋಪಿಯನ್ ಫೈಟರ್ ಜೆಟ್ಗಳ ಖರೀದಿಯ ಒಪ್ಪಂದ ನಮ್ಮ ಭಾರತದ ಪಾಲಿಗೆ good news or bad news ಅನ್ನೋದು. ಮೊದಲಿಗೆ ನಾವು ಗುಡ್ ನ್ಯೂಸ್ ಯಾಕೆ ಅನ್ನೋದನ್ನು ತಿಳ್ಕೊಳ್ಳೋಣ. ಅಸಲಿಗೆ ಬಾಂಗ್ಲಾದೇಶ ಮೂರ್ನಾಲ್ಕು ತಿಂಗಳ ಹಿಂದಿನ ತನಕ ಕೂಡ ಚೀನಾ ನಿರ್ಮಿತ ಪಾಕಿಸ್ತಾನದ ಜೆ ಎಫ್ ಸೆವೆಂಟೀನ್ ವಿಮಾನಗಳನ್ನು ಖರೀದಿಸಲು ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಂಡಿತ್ತು. ಅದರಿಂದ ನಮಗೇನು ಸಮಸ್ಯೆ ಅಂತೀರಾ? ಬಾಂಗ್ಲಾದೇಶ ಚೀನಾದ ಜೆ ಎಫ್ ಸೆವೆಂಟೀನ್ ವಿಮಾನಗಳನ್ನು ಖರೀದಿ ಮಾಡ್ತಾ ಇದ್ರೆ ಆ ಫೈಟರ್ ಜೆಟ್ಗಳ ಜೊತೆಗೆ ಚೀನಾದ ಇನ್ಫ್ಲೂಯೆನ್ಸ್ ಕೂಡ ಬಾಂಗ್ಲಾದೇಶದ ನೆಲಕ್ಕೆ ಬಂದು ಇಳಿತಾ ಇತ್ತು. ಬಾಂಗ್ಲಾದ ಆರ್ಮಿಯ ಏರ್ ಬೇಸ್ಗಳ ಆಧುನೀಕರಣದ ಹೆಸರಿನಲ್ಲಿ ಚೀನಾ ನಮ್ಮ ಭಾರತ ಬಾಂಗ್ಲಾದೇಶದ ಗಡಿಯಲ್ಲಿ ಇರುವ ಅವರ ಏರ್ ಬೇಸ್ಗಳನ್ನು ಬಳಸಿ ಅಲ್ಲಿ ತನ್ನ ಬೇಹುಗಾರಿಕೆಯ ಉಪಕರಣಗಳನ್ನು ಅಳವಡಿಸಿ ವಿಮಾನಗಳ ಮೇಂಟೆನೆನ್ಸ್ ಮತ್ತು ಟ್ರೈನಿಂಗ್ ಹಾಗೂ ಪಾರ್ಟ್ಗಳನ್ನು ಚೇಂಜ್ ಮಾಡುವ ಕಾರಣಗಳನ್ನು ನೀಡಿ ಚೀನಾದ ಇಂಜಿನಿಯರ್ಗಳ ವೇಷದಲ್ಲಿ ತನ್ನ ಸೀಕ್ರೆಟ್ ಏಜೆಂಟ್ಗಳನ್ನು ಅಲ್ಲಿಗೆ ಕಳುಹಿಸಿ ನಮ್ಮ ಭಾರತ ಬಾಂಗ್ಲಾದೇಶ ಗಡಿಯಲ್ಲಿ ಇರುವ ಅತ್ಯಂತ ಸೂಕ್ಷ್ಮ ಪ್ರದೇಶಗಳ ಮೇಲೆ ಕಣ್ಣಿಡುವ ಕೆಲಸವನ್ನು ಶುರು ಮಾಡ್ತಾ ಇತ್ತು. ಆಗ ನಮ್ಮ ಭಾರತದ ಸಮಸ್ಯೆಗಳು ಇನ್ನೂ ಕೂಡ ಹೆಚ್ಚಾಗ್ತಾ ಇದ್ವು. ನಮ್ಮ ಭಾರತದ ವಿರುದ್ಧ ಯುದ್ಧದಲ್ಲಿ ಪಾಕಿಸ್ತಾನ ಬಳಸಿದ್ದ ಮತ್ತು ಇತ್ತೀಚೆಗೆ ನೈಜೀರಿಯಾ ದೇಶ ಖರೀದಿ ಮಾಡಿರುವ ಚೀನಾದ ಜೆ ಎಫ್ ಸೆವೆಂಟೀನ್ ವಿಮಾನಗಳ ಪ್ರದರ್ಶನ ಅತ್ಯಂತ ಕೆಟ್ಟದಾಗಿದ್ದ ಕಾರಣ ಬಾಂಗ್ಲಾದೇಶ ಜೆ ಎಫ್ ಸೆವೆಂಟೀನ್ ವಿಮಾನಗಳನ್ನು ರಿಜೆಕ್ಟ್ ಮಾಡಿದೆ. ಸರಿ, ಹಾಗಿದ್ರೆ ಬ್ಯಾಡ್ ನ್ಯೂಸ್ ಏನು ಅಂದರೆ, ಯೂರೋಫೈಟರ್ ಟೈಫೂನ್ ಅನ್ನೋದು ಜಗತ್ತಿನ ಒಂದು ಉತ್ಕೃಷ್ಟ ದರ್ಜೆಯ ಯುದ್ಧ ವಿಮಾನ. ಇವುಗಳು ಬಾಂಗ್ಲಾದೇಶದ ಸೇನೆಯನ್ನು ಸೇರಿದ ಬಳಿಕ ನಮ್ಮ ರಾಫೇಲ್ ವಿಮಾನಗಳಿಗೆ ಕಠಿಣವಾದ ಸವಾಲುಗಳನ್ನು ಒಡ್ಡಬಹುದು. ಯಾಕಂದರೆ ಇವೆರಡೂ ಕೂಡ ಬಹುತೇಕ ಒಂದೇ ರೀತಿಯ ಟೆಕ್ನಾಲಜಿಗಳನ್ನು ಹೊಂದಿರುವ ಫೋರ್ ಪಾಯಿಂಟ್ ಫೈವ್ ಜನರೇಷನ್ಗೆ ಸೇರಿದ ಆಧುನಿಕ ಯುದ್ಧ ವಿಮಾನಗಳು. ಆದರೆ ಇದರಿಂದ ನಮ್ಮ ಭಾರತ ಹೆಚ್ಚೇನು ತಲೆಕೆಡಿಸಿಕೊಳ್ಳಬೇಕಾದ ಅಗತ್ಯ ಇಲ್ಲ. ಯಾಕಂದರೆ ಬಾಂಗ್ಲಾದೇಶ ಸಾಲ ಮಾಡಿ ಶಸ್ತ್ರಗಳನ್ನು ಖರೀದಿ ಮಾಡಬಹುದೇ ವಿನಃ ನಮ್ಮ ಭಾರತದ ಪೈಲಟ್ಗಳ ಬಳಿ ಇರುವ ಹಾಗೆ ಧೈರ್ಯ, ಸಾಮರ್ಥ್ಯ ಮತ್ತು ಯುದ್ಧದ ಅನುಭವಗಳನ್ನು ಎಲ್ಲೂ ಕೂಡ ಸಾಲ ಮಾಡಿ ಪಡೆಯೋದಕ್ಕೆ ಸಾಧ್ಯ ಆಗಲ್ಲ.
ಎನಿವೆ, ಈ ಒಂದು ಡೀಲ್ನ ಬಗ್ಗೆ ಮುಂದೆ ಏನೇ ಅಪ್ಡೇಟ್ ಸಿಕ್ಕಿದ್ರೂ ಕೂಡ ಅದನ್ನ ನಾನು ನಿಮಗೆ ನನ್ನ ಮುಂದಿನ ವಿಡಿಯೋಗಳಲ್ಲಿ ತಪ್ಪದೇ ತಿಳಿಸ್ತೀನಿ. ಅದಕ್ಕಾಗಿ ದಯವಿಟ್ಟು ನಮ್ಮ ಈ ವಿಡಿಯೋಗೆ ಒಂದು ಲೈಕನ್ನು ಕೊಟ್ಟು ನಮ್ಮ ಈ ಚಾನೆಲನ್ನು ತಪ್ಪದೇ Subscribe ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಬಾಂಗ್ಲಾದೇಶದ ಈ ಒಂದು ಅಗ್ರಿಮೆಂಟ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ದಯವಿಟ್ಟು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.